ಕ್ರೀಡಾ ಶಾಲೆ ಆಗಿದೆ. ಎರಡೂವರೆ ಕೋಟಿ ಕ್ರೀಡೆಗೆ ಇಲ್ಲಿ ಕಬಡ್ಡಿ ಮತ್ತು ಬಾಸ್ಕೆಟ್ಬಾಲ್ ಇದೆ. ಆ, ಇದು ಟೂ ತೌಸಂಡ್ ಒನ್ನಲ್ಲಿ ಎಜುಕೇಶನ್ ಇಲಾಖೆಯಿಂದ ನಾವು ಶಿಕ್ಷಾ ಇದಕ್ಕೆ ತಗೋ
ಗೌರ್ಮೆಂಟ್ ಸ್ಕೂಲು ಮೊದಲು ಇದು ಅವರಿಂದ ನಾವು ಪರ್ಚೇಸ್ ಮಾಡ್ಕೊಂಡಿರೋದು.
ಟೇಕ್ ಓವರ್ ಮಾಡಿದ್ವಿ.
ಪರ್ಚೇ ಅಂದರೆ ಗೌರ್ಮೆಂಟ್ ಇದರಿಂದ ಟೇಕ್ ಓವರ್ ಮಾಡ್ಕೊಂಡಿದ್ದೀವಿ.
ಟೇಕ್ ಓವರ್ ಕ್ರೈಸ್ತಕ್ಕೆ ತಗೊಂಡು
ಅದನ್ನು ಕ್ರೈಸ್ತು ಶಾಲೆ ಇಲ್ಲಿ ನಡೀತಾ ಇದೆ. ಆರನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಕ್ರೈಸ್ತ ಶಾಲೆ ನಡೀತದೆ. ಸೊ ಇಲ್ಲಿ ಸುಮಾರು ಇನ್ನೂರ ಹದಿನಾಲ್ಕು ಮಕ್ಕಳಲ್ಲ, ಹದಿನೆಂಟು ಮಕ್ಕಳಿದ್ದಾರೆ.
ಹದಿನೆಂಟು ಇನ್ನೂರೈವತ್ತು ಸ್ಯಾಂಕ್ಷನ್ ಅಡ್ಮಿಷನ್ ಆಗುತ್ತೆ.
ಇನ್ನೂರ ಐವತ್ತು ಸ್ಯಾಂಕ್ಷನ್ ಸ್ಟ್ರೆಂತು.
ರೆಸಿಡೆನ್ಷಿಯಲ್.
ಆದರೆ ಅಡ್ಮಿಟ್ ಆಗಿರೋದು ಈ ವರ್ಷ ಎರಡು ನೂರ ಹದಿನೆಂಟು.
ಉಳಿದವರು ಬರ್ತಾರೆ, ಅಡ್ಮಿಷನ್ ನಡೀತಾ ಇದೆ.
ಇನ್ನೂ ಬರ್ತಾರೆ, ಪುನಃ ಬರ್ತಾರೆ, ಈ ವರ್ಷ ಇನ್ನೂ ಬರ್ತಾರೆ. ಸೊ ಸ್ಟ್ರೆಂತ್ ಅದರ ಸ್ಟ್ರೆಂತ್ ಸ್ಟ್ರೆಂತ್ ಇರೋದು ಈ ರೆಸಿಡೆನ್ಷಿಯಲ್ ಶಾಲೆಗೆ ಇನ್ನೂರ ಐವತ್ತು.
ಐವತ್ತು.
ಸೊ ನಾವು ಇಲ್ಲಿ ನೋಡೋಣ, ಇನ್ಸ್ಪೆಕ್ಷನ್ ಮಾಡೋಣ ಅಂಥೇಳಿ ಇನ್ನೂ ಸ್ವಲ್ಪ ಮೂಲಭೂತ ಸೌಕರ್ಯಗಳೆಲ್ಲ ಆಗಬೇಕು ಇಲ್ಲಿ. ಇದು ಗೌರ್ಮೆಂಟ್ ಶಾಲೆ ಆಗಿತ್ತು ಮೊದಲು, ಹಾಗಾಗಿ ಇದನ್ನು ಟೇಕ್ ಓವರ್ ಮಾಡ್ಕೊಂಡು ಇಲ್ಲೇ ರೆಸಿಡೆನ್ಷಿಯಲ್ ಶಾಲೆ ನಡೆಸ್ತಾ ಇದ್ದೀವಿ. ಸೊ ರೆಸಿಡೆನ್ಸ್ ಶಾಲೆಗಳಲ್ಲಿ ನಮ್ಮ ಎಜುಕೇಷನ್ ಕ್ವಾಲಿಟಿ ಇಂಪ್ರೂವ್ ಆಗಿದೆ ಈಗ ಕಂಪೇರಿಟಿವಲ್ಲಿ ಗೌರ್ಮೆಂಟ್ ಶಾ ಆಡಿ ಬೇರೆ ಶಾಲೆಗಳಿಗಿಂತ ರೆಸಿಡೆನ್ಷಿಯಲ್ ಶಾಲೆಗಳಲ್ಲಿ ಕ್ವಾಲಿಟಿ ಇಂಪ್ರೂವ್ ಆಗಿದೆ.
ಸರ್, ಜಾಗ ಇದೆ, ಸುಸಜ್ಜಿತವಾದ ಒಂದು ಕಟ್ಟಡ ಕಟ್ಬೋದಲ್ಲ ಸರ್ ಶಾಲೆ?
ಅದೇ ಅದೇ ಮುಂದೆ ಮುಂದೆ ಆಲೋಚನೆ ಇದೆ,
ಜಾಗ ಎಲ್ಲ ಚೆನ್ನಾಗಿದೆಯಲ್ಲ, ಸುಸಜ್ಜಿತವಾದಂತ ಒಂದು ಕಟ್ಟಡ ಒಂದು ಇಲ್ಲಿ ಕಟ್ಬೋದಲ್ಲ ಸರ್?
ಅದೇ ಆಲೋಚನೆ ಇದೆ.
ಕಟ್ತಾ ಇದ್ದೀವಿ, ಸಿ ಹಂತ ಹಂತವಾಗಿ ಕಟ್ಕೊಂಡು ಹೋಗ್ತಾ ಇದ್ದೀವಿ.
ಅದು
ಸುಮಾರು ಎಂಟುನೂರು ಚಿಲ್ಲರೆ ರೆಸಿಡೆನ್ಷಿಯಲ್ ಶಾಲೆಗಳಿದ್ದಾವೆ, ಎಂಟುನೂರ ಮೂವತ್ತ್ಮೂರು ರೆಸಿಡೆನ್ಷಿಯಲ್ ಶಾಲೆಗಳಿದ್ದಾವೆ.
ಎಂಟುನೂರ ಮೂವತ್ತ್ಮೂರು
ಅದರಲ್ಲಿ ಇವು ಎಂಥ ಆಶ್ರಮ ಶಾಲೆಗಳಿದ್ದವು, ಅವನ್ನೆಲ್ಲ ಈಗ ರೆಸಿಡೆನ್ಷಿಯಲ್ ಶಾಲೆಗಳಾಗ ಅವನು ಕೂಡ ಮಾಡ್ತಾ ಇದ್ದೀವಿ. ಸೊ ಊಟ ಮತ್ತು ತಿಂಡಿ ಇಲ್ಲಿ ವಾಸ ಮಾಡಲಿಕ್ಕೆ ಎಲ್ಲ ಮಾಡಿಕೊಡ್ತಾ ಇದ್ದೀವಿ. ಮತ್ತು ಕೋಚಿಂಗ್ ಕೊಡ್ತೀವಿ. ಯಾವುದರಲ್ಲಿ ವೀಕ್ ಇರ್ತಾರೆ, ಸಾಮಾನ್ಯವಾಗಿ ಇಂಗ್ಲೀಷು, ಸೈನ್ಸು, ಮ್ಯಾಥ್ಸ್ನಲ್ಲಿ ವೀಕ್ ಇರ್ತಾರೆ, ಅದರಲ್ಲಿ ಕೋಚಿಂಗ್ ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ.
ಆಮೇಲೆ ಒಂಬತ್ತು
ವಿದ್ಯಾರ್ಥಿಗಳ ಜೊತೆ ಮಾತಾಡಿದ್ರಿ,
ಸರ್
ಒಂಬತ್ತು
ಊಟ ಮಾಡಿದ್ರಿ,
ಆ
ವಿದ್ಯಾರ್ಥಿಗಳ ಜೊತೆ ಮಾತಾಡಿದ್ರಿ,
ಹೇಗಿತ್ತು ಸರ್? ಮತ್ತೆ ಊಟ ಮಾಡಿದ್ರಿ, ಹೇಗೆಲ್ಲ ಇತ್ತು
ಹಾಂ,
ಹೇಗನ್ಸ್
ಸರ್?
ಹಳೆ ವ್ಯಾಕರಣ ನೆನಪಾಯ್ತ?
ಊಟ ಚೆನ್ನಾಗಿತ್ತು, ನಾನು ಹೇಳಿದ್ದೀನಿ, ನಾನು ಊಟ ಚೆನ್ನಾಗಿದೆ, ಸಾಂಬಾರು ಚೆನ್ನಾಗಿತ್ತು.
ಸಂಧಿಗಳ ಬಗ್ಗೆ ಎಲ್ಲ
ನೀವು ಮಾಡಬೇಕಾಗಿತ್ತು.
ಮುದ್ದೆ
ಅದು ಕೇಳಿದ ವಿದ್ಯಾರ್ಥಿಗಳಿಗೆ, ಹಿಂಗೆ ನಿಮಗೂ ಮಾಡ್ಕೊಡ್ತಾರೆ ಅಥವಾ ನಮಗೇನಾದ್ರು ಸ್ಪೆಷಲ್ ಮಾಡಿದ್ದಾರೆ? ಇಲ್ಲ ಇಲ್ಲ, ಇದೇ ಥರ ಮಾಡಿಕೊಡ್ತಾರೆ ಅಂತ ಹೇಳಿದ್ದಾರೆ. ಸೊ ಸಾಂಬಾರು ಚೆನ್ನಾಗಿತ್ತು. ನಾನು ಹೇಳಿದ್ದೀನಿ ಅವರಿಗೆ, ಅಡುಗೆ ಮಾಡೋರಿಗೆ, ಇನ್ನೂ ಸ್ವಲ್ಪ ಮುದ್ದೆ ಚೆನ್ನಾಗಿ ಬೇಯಿಸಿ, ಅನ್ನ ಚೆನ್ನಾಗಿ ಬೇಯಿಸಿ ಅಂತ ಹೇಳಿದ್ದೀನಿ.
politics ವಿದ್ಯಾರ್ಥಿಗಳಿಗೆ ಕನ್ನಡ ಕನ್ನಡ ಪಾಠ ಮಾಡಿದ್ರಿ,
ಸಂಧಿ ಪಾಠ ಮಾಡಿದ್ರಿ ಸರ್? ಸಂಧಿ ಪಾಠ
ಆ?
ವಿದ್ಯಾರ್ಥಿಗಳಿಗೆ ಕನ್ನಡ ಪಾಠ ಮಾಡ್ದಂಗೆ.
ವ್ಯಾಕರಣ ವ್ಯಾಕರಣ ಪಾಠ.
ಅಲ್ಲ, ಸಂಧಿ ಸಂಧಿ ಪಾಠ ಮಾಡ್ತಾರೆ ಸರ್ ಈಗ.
ಇಲ್ಲ, ಪ್ರಶ್ನೆ ಕೇಳಿದೆ ಅಷ್ಟೇನೆ, ಪಾಠ ಮಾಡಲಿಲ್ಲ.
ಸರ್, ಮೂಡ ಪ್ರಕರಣ ಸಿಎಂ ಟವಲ್ ಹಾಕಿದವರೇ ಹೊರಗಡೆ ತಂದಿದ್ದವ್ರೆ ಅಂತ ಕಾಂಗ್ರೆಸ್ನವರೇ ಮಾಡಿದ್ದಾರೆ ಅಂತ ಹೇಳಿದ್ದಾರೆ ಸರ್.
ಸರ್, ಕಾಂಗ್ರೆಸ್ನವರೇ ಮಾಡಿದ್ದಾರೆ ಅಂತ ಪರೋಕ್ಷವಾಗಿ ಹೇಳಿದ್ದಾರೆ ಸರ್.
ಅವ್ರಿಗೆ ಜಿ ಟಿ ದೇವೇಗೌಡನ ಕೇಳಕ್ ಹೇಳಪ್ಪ, ಅವ್ರು ಮೆಂಬರ್ ಇದ್ದಾರೆ, ಅವ್ರನ್ನ ಕೇಳುವನು ಮೊದಲು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.